ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇಂದಿನ ಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷ ವಿಭಾಗೀಯ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜ್ ಸರ್ ಇದ್ದಾರೆ, ಜಿಲ್ಲಾ ಅಧ್ಯಕ್ಷರು ಹೊಸೂರ್ ಕುಮಾರ್ ಅವರು ಇದ್ದಾರೆ. ನಾನು ಇಂದಿನ ಗೋಷ್ಠಿ ಕುರಿತು ರಾಜ್ಯಾಧ್ಯಕ್ಷರಾದಂಥ ಬಡಗಲ್
ವಿಚಾರಗಳು ಹೇಳಿರ್ಬೋದು ಅಂತ ಕಾಣುತ್ತೆ. ಮತ್ತು ಅವರು ಕಬ್ಬಿನ ಬೆಳೆಗೆ ಕರೆದಿರೋ ಅಂತ ಕಾಣುತ್ತೆ. ಇವತ್ತು ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆ ಒಂದೇ ರೀತಿಯಾಗಿದೆ. ಇಲ್ಲಿ ಯಾರು ಇಂಡಿಯನ್ ಎಕನಾಮಿಕ್ಸು ಓದಿರೋರು ಗೊತ್ತಾಗುತ್ತೆ. PUCಲೇ ಸಬ್ಜೆಕ್ಟ್ ಇತ್ತು, ಸೆಕೆಂಡ್ PUCಲಿ. ಮತ್ತು BA first BA ಓದೋರಿಗೆ Indian economics ಇತ್ತು. ಹಳೆ ಹಳೆ ಸಬ್ಜೆಕ್ಟ್ನ ಹೇಳ್ತಾರೆ. ನಾವೆಲ್ಲ ನಮ್ಮದೆಲ್ಲ ಒಂದು ಸಾರಿ ಪ್ರತಿ ವರ್ಷ ಕಟಾವು ಪ್ರಾರಂಭ, ಇದು ಅದು ಅರಿವಿಕೆ ಪ್ರಾರಂಭ ಆಗೋಕೆ ಮುಂಚೆ, ಕ್ರಷಿಂಗು ಸೀಸನ್ ಮುಂಚೆ ಎಲ್ಲ ಕಡೆ ಬೀದಿ ಹೇಳ್ತಾರೆ. ಉತ್ತರ ಕರ್ನಾಟಕದಲ್ಲಂತೂ ಯಾವಾಗಲೂ ಇದ್ದೇ ಇರ್ತದೆ. ಬಾಗಲಕೋಟೆ, ಬೆಳಗಾಂ, ಬಿಜಾಪುರದಲ್ಲಿ ಈ ನವಂಬರ್, ಅಕ್ಟೋಬರು ಮತ್ತು ನವಂಬರ್ ತಿಂಗಳಲ್ಲಿ ಪ್ರತಿಭಟನೆಗಳು ಇದ್ದೇ ಇರ್ತವೆ. ಕಬ್ಬಿಗೆ ಒಂದು ನಿಖರವಾದ ಬೆಲೆ ನಿಗದಿಯಾಗಬೇಕು ಅನ್ನೋದು ಕರ್ನಾಟಕ ರಾಜ್ಯ ರೈತ ಸಂಘ ಮೊದಲಿಂದ ಹೋರಾಟ ಮಾಡ್ತಾಯಿದೆ. ನಿಮಗೆ ನೆನಪು ಮಾಡಿಕೊಡ್ತಾಯಿದ್ದೀನಿ, ಕಬ್ಬು ಬೆಳೆಗಾರರ ಸಂಘವೇ ಕರ್ನಾಟಕ ರೈತ ಸಂಘವಾಗಿ ಮಾರ್ಪಾಡದ್ದು. ಶಿವಮೊಗ್ಗದಲ್ಲಿ HS ರುದ್ರಪ್ಪನವರು ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿದ್ದರು, ND Sundaresh ಅವರು ಕಾರ್ಯಾಧ್ಯಕ್ಷರಾಗಿದ್ದರು, ಡಾಕ್ಟರ್ ಚಿಕ್ಕಸ್ವಾಮಿ ಅಂತೇಳಿ ಖಜಾಂಚಿ ಆಗಿದ್ದರು. ನರಗುಂದ ನವಲಗುಂದು ಬಂಡಾಯದ ನಂತರ ಕಬ್ಬು ಬೆಳೆಗಾರರ ಸಂಘವೇ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ 1980ನೇ ಇಸ್ವಿಲಿ ಪ್ರಾರಂಭ ಆದದ್ದು. ಭಾಳ ಕಡಿಮೆ ಇತ್ತು ಹಿಂದೆ, ಕಬ್ಬಿಗೆ ಬೆಲೆನೇ ಕೊಡೋರು ಇರಲಿಲ್ಲ. ಗಾಣಗಳು ಜಾಸ್ತಿ ಇದೆ ಈ ಭಾಗದಲ್ಲಿ, ಅದರಿಂದ ಅಷ್ಟು ಒತ್ತಡ ಇರಲಿಲ್ಲ ನಮಗೆ. ಮಂಡ್ಯ ಮತ್ತು ಈ ಭಾಗದಲ್ಲಿ ಗಾಣ ಮತ್ತು ಸಣ್ಣ ಸಣ್ಣದ ಕ್ರಷರ್ಗಳು ಇದ್ದವು. ಇಲ್ಲಿ ನಮ್ಮ ನಾಗನಹಳ್ಳಿ ಹತ್ರನೂ ಒಂದಿತ್ತು. 1984 ಹೆಗ್ಡೆ ಗೌರ್ಮೆಂಟ್ ಇದ್ದಾಗ ನಾವು ಫಸ್ಟು ಕಾಂಗ್ರೆಸ್ ಸೋಲಿಸಿ ಅಂತ 80ರಲ್ಲಿ 82ರಲ್ಲಿ ಕರೆ ನೀಡಿದಾಗ ಪ್ರಣಾಳಿಕೆಯಲ್ಲಿ ರೈತ ಸಂಘದ ಹೋರಾಟದ ಡಿಮಾಂಡ್ಸ್ಗಳನ್ನೇ ಅವ್ರು ಪ್ರಣಾಳಿಕೆಯಾಗಿ ಕನ್ವರ್ಟ್ ಮಾಡ್ಕೊಬಿಟ್ಟಿದ್ರು. ಜನತಾ ಮತ್ತು ರಂಗ, ಜನತಾ ರಂಗ. ಹೆಗ್ಡೆಯವರು ಚೀಫ್ ಮಿನಿಸ್ಟರ್ ಆದ 6 ತಿಂಗಳಿಗೆ ನಾವು ಬೆಲೆ ಮಾತುಕತೆಗೆ ಹೋದಾಗ ಪ್ರಣಾಳಿಕೆ ಹೇಳ್ದಂಗೆ ಬೆಲೆ ಕೊಡೋಕ್ಕಿದ್ದಾಗ 3 ದಿನ ವಿಧಾನಸೌಧ ವಶಕ್ಕೆ ತಗೊಂಬಿಟ್ಟಿದ್ದು ನಾವು. ಮಂಡ್ಯ, ವಿಶೇಷವಾಗಿ ಮಂಡ್ಯ, ಶಿವಮೊಗ್ಗ, ದಾವಣಗೆರೆ ಕಬ್ಬು ಬೆಳೆಗಾರರು. ಅಲ್ಲಿಂದ ಈಚೆಗೆ ಸ್ವಲ್ಪ ಕಬ್ಬು ಬೆಳೆ ಬೆಳೆಗೆ ಆಸಕ್ತಿ ಬಂತು. ಒಂದು ಮಜಲು ಹೇಳ್ತಿರೋದು ಪರಿಚಯ ಮಾಡ್ಕೊಳ್ಳೋ ದೃಷ್ಟಿಯಿಂದ. 1995ವರೆಗೂ ಹೆಂಗಿತ್ತು ಅಂದರೆ, ನಮ್ಮ ಮೈಸೂರು ಜಾಯಿಂಟ್ ಸೆಕ್ಟರ್ ಇರೋದು ಮಂಡ್ಯ. ಆಗ 8.5 ಇಳುವರಿ ಇತ್ತು. ಒಂದು ಟನ್ ಸಕ್ಕರೆಗೆ 1 ಟನ್ ಕಬ್ಬಿಗೆ ಅರ್ದ್ರೆ 85 kg ಬಂದರೆ ಅದ್ರ ಮೇಲೆ ಬೆಲೆ ನಿಗದಿ ಆಗ್ತಿತ್ತು. ಮೈಸೂರು ಕಡಿಮೆ ಪರ್ಸೆಂಟೇಜ್ ಇರ್ತಿತ್ತು. ಅದೇನು ನಿಗದಿ ಮಾಡುತ್ತೆ ಇಡೀ ರಾಜ್ಯದ ಕಾರ್ಖಾನೆಗಳಿಗೆ ಅಪ್ಲೈ ಆಗ್ತಿತ್ತು. ಬಣ್ಣಾರಿ ಅಮ್ಮನು ಕೂಡ ಅದೇ ಅಪ್ಲೈ ಮಾಡ್ತಿತ್ತು. ಮೊದಲನೇದಾಗಿ Sugar Cane Control Act 1966 ಇಂಡಿಯಾದ್ದು payment ಕೊಡಬೇಕಾದ್ರೆ 14 ದಿನದೊಳಗೆ ಪೇಮೆಂಟ್ ಕೊಡಬೇಕಾಯ್ತು ರೈತರಿಗೆ. ಇಲ್ಲರ ಬಡ್ಡಿ ವಸೂಲು ಮಾಡೋದು ಇತಿಹಾಸ ನಮ್ಮದು ಕರ್ನಾಟಕ ರಾಜ್ಯ ರೈತ ಬಣ್ಣಾರಿ ಅಮ್ಮನಿಂದ. ರೈತರಿಗೆ ಡಿಲೇ ಪೇಮೆಂಟ್ಗೆ 15% ಪರ್ ಆ್ಯನಮ್ ಬಡ್ಡಿನ ವಸೂಲು ಮಾಡಿಕೊಟ್ಟಂಥ ಉದಾಹರಣೆಗಳಿವೆ. ಅವೆಲ್ಲ ಇರಲಿ ಒಂದು ಇತಿಹಾಸ. ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ಕೂಡ ನಿನ್ನೆ ಬೆಳಗ್ಗೆ ಬಂದು ಅಲ್ಲೇ ಇದ್ದೆ. ಉತ್ತರ ಕರ್ನಾಟಕದ ಬೆಳಗ್ಗೆ ಪ್ರಾರಂಭ ಆದಮೇಲೆ 8/8/8/11/2025 ಸರ್ಕಾರ ಸಭೆ ನಡೆಸಿ ಒಂದು ನಡವಳಿನ ಮಾಡಿದೆ. FRP ಇರುವಂಥದ್ದು 10.25 ಇಳುವರಿಗೆ, 10.25 ಇಳುವರಿಗೆ 3,555 ಈ ಸಾಲಿಗೆ 2010.25ಕ್ಕೆ 3,555. ಎಕ್ಸ್ಫೀಲ್ಡ್ ಎಸ್ಕೇಟು ನಮ್ಮ ಕಡೆ ಸಾಗಾಣಿಕೆ ವೆಚ್ಚ ಕಬ್ಬು ಕಟಾವನ್ನು ನಾವು ಕೊಡಬೇಕು, ಅಲ್ಲಿ ಅವ್ರು ಕೊಡಬೇಕು. ಕಾರ್ಖಾನೆ ಭರಿಸುತ್ತೆ, ಕಾರ್ಖಾನೆ ಮುರ್ಕತ್ತದೆ, ಅವರೇ ಮಾಡ್ಕೊಳ್ತಾರೆ ಒಂದು. ಈಗ ಇಲ್ಲಿ ಏನೋ ಮ್ಯಾಥಮೆಟಿಕಲಲ್ಲಿ ನಾವು ಯೋಚನೆ ಮಾಡೋದಾದರೆ, ಅಲ್ಲಿ ಆ ಕಡೆ ಕೂತ್ಕೊಳ್ರಿ, ಸರ್ಕಾರ 300 ರೂಪಾಯಿ ಜಾಸ್ತಿ ಕೊಟ್ಟಿದೆ. ಸರ್ಕಾರ ಏನು ಮಾಡಿದೆ, 11.25 ಇಳುವರಿಗೆ, 11.25 ಇಳುವರಿಗೆ 300 ರೂಪಾಯಿ ಜಾಸ್ತಿ ಕೊಟ್ಟಿವಿ ಅಂತ. ಅಂದರೆ ಉತ್ತರ ಕರ್ನಾಟಕದ ಕನ್ಫ್ಯೂಸ್ ಆಗೋದು ಬೇಡ. ಉತ್ತರ ಕರ್ನಾಟಕದ ಕಾರ್ಖಾನೆಗಳು FRPಗಿಂತಲೂ ಹೆಚ್ಚು ಬೆಲೆನ ಕೊಡ್ತಾ ಇದ್ದಾವೆ. ರೈತರು ಮತ್ತು ಕಾರ್ಖಾನೆಗಳು ಮಾತಾಡ್ಕೊಂಡು ಈಗ 3,550 ಇದ್ದರೆ 900 ರೂಪಾಯಿ ಕಳೆದು 2,900, 2,800, 2,700 ಬತ್ತೆ ಅಂದರೆ ಅದಕ್ಕೆ 300 ಕೊಟ್ಟಿದ್ದವು ವರ್ಷ. 3,000 ಕೊಟ್ಟಿದ್ದೆವು ಕಬ್ಬಿಗೆ, 3,000 ಕೊಟ್ಟಿದ್ದರು, ಕೆಲವು 3,100 ಕೊಟ್ಟಿದ್ದರು. ಈ ವರ್ಷ 100 ರೂಪಾಯಿ ಜಾಸ್ತಿ 3,200 ಕೊಡ್ತೀವಿ ಅಂದರು DC ಹತ್ರ. ಆಮೇಲೆ ಮಾತುಕತೆ ಆದಮೇಲೆ 3,300 ಆಗಿದೆ. ಅದರಂತೆ ನಮ್ಗೆ ಸಿಗೋದು ಒಂದು ಟನ್ಗೆ ಹೆಚ್ಚುವರಿ ಬೆಲೆ 100 ರೂಪಾಯಿನೇ. ಈಗಲೂ 50 ರೂಪಾಯಿ ಮತ್ತು 50 ರೂಪಾಯಿ ಸರ್ಕಾರ ಕೊಡೋದು, 50 ರೂಪಾಯಿ ಏನು ಕಾರ್ಖಾನೆ ಕೊಡೋದು 100 ರೂಪಾಯಿ. ಪ್ರತಿ ಟನ್ಗೆ 100 ರೂಪಾಯಿ ಮಾತ್ರ ಸಿಗುತ್ತೆ. 300 ರೂಪಾಯಿ ಸಿಗೋದು ಅಂದರೆ ಕಾರ್ಖಾನೆಗಳೇ 200 ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತ ಒಪ್ಕೊಂಡ್ಬಿಟ್ಟಿದ್ರು. ಸರ್ಕಾರ ಮೊನ್ನಿನ ಮೀಟಿಂಗಲ್ಲಿ 100 ರೂಪಾಯಿ ಜಾಸ್ತಿ ಕೊಡುವಂಥ ತೀರ್ಮಾನ ಮಾಡಿದೆ. ಅದರಂತೆ ಅಪ್ಲೈ ಮಾಡಿದ್ರೆ ಸದರ್ನ್ ಕರ್ನಾಟಕದ್ದು ನಮ್ಮ ದಾವಣಗೆರೆ ಕಾರ್ಖಾನೆ, ಮೈಸೂರಿನ ಚಾಮರಾಜನಗರದಿಂದ ಹಿಡಿದು ದಾವಣಗೆರೆಯವರಿಗೆ ಸದರ್ನ್ ಕರ್ನಾಟಕದ ಫ್ಯಾಕ್ಟ್ರಿಗಳು ಬರ್ತವೆ.
9.5 ಇಳುವರಿ ಇದ್ದರೂ ಒಂದೇ ರೇಟು, ಅದ್ರ ಕಡಿಮೆ ಬಂದರೂ ಕೂಡ ಒಂದೇ ರೇಟ್ ಇದೆ. ಅದಕ್ಕೆ 100 ರೂಪಾಯಿ ಕೊಡುವಂಥದ್ದು ಅನ್ವಯ ಆಗುತ್ತೆ. ಕರ್ನಾಟಕದಲ್ಲಿ ಈ ಭಾಗದ ಕಾರ್ಖಾನೆಗಳು ಕೂಡ ಒಂದು ಟನ್ಗೆ 100 ರೂಪಾಯಿ ಸಿಗುತ್ತೆ, ನೋ ಡಿಸ್ಪ್ಯೂಟ್ ಅದರಲ್ಲಿ. ನಾನು ಇವತ್ತು ಸರ್ಕಾರದ ಮುಂದೆ ಪ್ರಸ್ತಾಪ ಮಾಡ್ತಾ ಇರೋಂಥದ್ದು ಅಥವಾ ಕಾರ್ಖಾನೆ ಮುಂದೆ ಕಾರ್ಖಾನೆಯವ್ರಿಗೆ ಒತ್ತಾಯ ಮಾಡ್ತಾ ಇರೋದು, ಉತ್ತರ ಕರ್ನಾಟಕದ ಕಾರ್ಖಾನೆಗಳು FRP ಬೆಲೆಗಿಂತಲೂ ಹೆಚ್ಚು ದುಡ್ಡು ಕೊಡ್ತಾ ಇದ್ದಾವೆ. FRPಗಿಂತಲೂ ಈಗ 10.5 ಇಳುವರಿಗೆ ಸರ್ಕಾರ ಏನು ನಿಗದಿ ಮಾಡಿದೆ ಅದಕ್ಕೆ 200 ರೂಪಾಯಿ ಜಾಸ್ತಿ ಕೊಡ್ತೀವಿ, ಜಾಸ್ತಿ. ಕೆಲವು 300 ಆಗುತ್ತೆ, ಕೆಲವು 100 ಆಗುತ್ತೆ, ಸರ್ಕಾರಿ ದುಡ್ಡಲ್ಲದೆ. ನಮ್ಮ ದಕ್ಷಿಣ ಕರ್ನಾಟಕದ ಕಾರ್ಖಾನೆಗಳು ಕೂಡ ಅದೇ ರೀತಿ ಹೆಚ್ಚುವರಿ ದುಡ್ಡನ್ನು ಕೊಡಬೇಕು. 100 ರೂಪಾಯಿ ಬಂದೇ ಬರ್ತದೆ, ಹೆಚ್ಚುವರಿ ದುಡ್ಡನ್ನು ಟನ್ ಸೇರಿಸ್ಕೊಡ್ಬೇಕು. ಯಾಕಂದರೆ ಉತ್ತರ ಕರ್ನಾಟಕಕ್ಕೂ ಇಲ್ಲಿಗೂ ಇಳುವರಿ ಕಡಿಮೆ ಇದೆ. ಇಲ್ಲಿ 10.10, 10.25, 10.25ರೊಳಗೆ ತೋರಿಸ್ತಾರೆ. ಅವರೇಜ್ 10 ಇರುತ್ತೆ, 9.5 ಇರುತ್ತೆ. ನಮ್ಮ ಮಂಡ್ಯ ಕಾರ್ಖಾನೆ ಬರೀ 6% ಇದೆ. ಅದರಿಂದ ಉತ್ತರ ಕರ್ನಾಟಕದಂತೆ ಇಲ್ಲಿರುವಂಥ ಖಾಸಗಿ ಕಾರ್ಖಾನೆಗಳು ಕೂಡ FRP ಬೆಲೆಗೆ ಹೆಚ್ಚುವರಿ ದುಡ್ಡನ್ನು ಸೇರಿಸ್ಕೊಡ್ಬೇಕು ಅನ್ನೋದು ಒತ್ತಾಯ ಮಾಡ್ತಿದ್ದೀವಿ. ಈ ಭಾಗದ ಜಿಲ್ಲಾಧಿಕಾರಿಗಳು, ಒಂದು 7-8 ಜಿಲ್ಲೆ ಬರ್ತವೆ, ಜಿಲ್ಲಾಧಿಕಾರಿಗಳು ತಕ್ಷಣವೇ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಮುಖಂಡರು ಸಭೆ ಕರೆದು ಉತ್ತರ ಕರ್ನಾಟಕದ ಕೇಂದ್ರ ಸರ್ಕಾರದ ಮೇಲೆ ಎಥನಾಲು ಭಾಳ ಪ್ರಮೋಟ್ ಮಾಡೋಕೆ ಹೊರಟರು. ಅದೇ ಕರ್ನಾಟಕ ಕೊಟ್ಟಿರುವಂಥ ಕಡಿಮೆ, ಗುಜರಾತ್ಗೆ ಹೆಚ್ಚು ಕೊಟ್ಟಿದ್ದಾರೆ, ಉತ್ತರ ಪ್ರದೇಶಕ್ಕೆ ಹೆಚ್ಚು ಕೊಟ್ಟಿದ್ದಾರೆ. ನಾವು ಕರ್ನಾಟಕ 5ನೇದು 6ನೇ ಸ್ಥಾನದಲ್ಲಿದ್ದೀವಿ. ನಮಗೆ ಎಥನಾಲ್ ಉತ್ಪಾದನೆ ಮಾಡೋಕ್ಕೆ ವಿಪುಲವಾದ ಅವಕಾಶ ಇದ್ದಾವೆ. ಕೊಟ್ಟರೂ ಅದನ್ನು ಮಾರಾಟ ಮಾಡೋಕ್ಕೆ ರಿಸ್ಟ್ರಿಕ್ಷನ್ ಇದ್ದಾವೆ, ಷರತ್ತಿದ್ದಾವೆ. ಅದರಿಂದ ಕಾರ್ಖಾನೆಗಳು ಎಥನಾಲ್ ಉತ್ಪಾದನೆ ಮಾಡಿದ್ರು ಲಾಭ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಎಥನಾಲ್ ಉತ್ಪಾದನೆ ಮಾಡೋಕ್ಕೆ ಹೆಚ್ಚು ಅವಕಾಶ ಕೊಡಬೇಕು, ರೈತರ ದೃಷ್ಟಿಯಿಂದ, ಕಾರ್ಖಾನೆ ದೃಷ್ಟಿಯಿಂದ ಎರಡರಿಂದ ಕೊಡಬೇಕು. ಮಾತ್ರ ಮೇಲೆ ಮಿತಿ ಏರಿರೋದನ್ನ ಸಡಿಲ ಮಾಡಬೇಕು. ರಫ್ತು ಮಾಡೋಕ್ಕೆ ಭಾಳ ರಿಸ್ಟ್ರಿಕ್ಷನ್ಗಳಿವೆ. ರಫ್ತು ಮಾಡೋಕ್ಕೆ ಈಗೇನೋ ಸ್ವಲ್ಪ ಸಡಿಲಗೊಳಿಸಿ ಅಂತ ಪತ್ರ ಬರೆದಿದ್ದಾರೆ, ರಫ್ತಿಗೆ ಹೆಚ್ಚು ಅವಕಾಶ ಕೊಡಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಕ್ಕರೆ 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 ಉಪ ಉತ್ಪನ್ನ. ಯಾಕಂದರೆ ನೋಡಿ, ಇಲ್ಲಿ WTO ಬಂದಮೇಲೆ ಕಡ್ಡಾಯವಾಗಿ ಬೇರೆಯವರಿಂದ ನಾವು ಆಮದು ಮಾಡ್ಕೋಬೇಕಾಗಿದೆ. ಪಾಕಿಸ್ತಾನದಿಂದ ಆಮದು ಮಾಡ್ಕೊಂಡಿರೋ ಉದಾಹರಣೆ ಇದೆ ವಾಜಪೇಯಿ ಇದ್ದಾಗ. ಅಕ್ಕಪಕ್ಕದ ರಾಷ್ಟ್ರದಿಂದ ಈ ಜನ ಇದ್ದಾವೆ. ಆಮೇಲೆ ಬೀಟ್ರೋಟ್ ಸಕ್ಕರೆ ಅವೆಲ್ಲ ಉತ್ಪಾದನೆ ಆಗಿದ್ದಾವೆ. ಅದರಿಂದ ಈಗೀಗ ಸಕ್ಕರೆಯನ್ನು ಬರೀ ಕಬ್ಬಿನ ಮೇಲೆ ಆಗದೆ ಬೇರೆ ಬೇರೆಯಿಂದನೂ ಕೂಡ ಸಕ್ಕರೆಯನ್ನು ತಯಾರು ಮಾಡ್ತಾ ಇರೋದ್ರಿಂದ ಕಬ್ಬು ಬೆಳೆಗರು ತೊಂದರೆ ಆಗ್ತಾಯಿರೋದು. ನಾನು ಅದಕ್ಕೆ ಇಂಡಿಯನ್ ಎಕನಾಮಿಕ್ಸನ್ನು ಜ್ಞಾಪಿಸೋದು ಈಗ ಆ ಥರ ಇಲ್ಲ ಅಂತ. ಈಗ ಸಕ್ಕರೆಯನ್ನು ಬರೀ ಕಬ್ಬಿನ ಮೇಲೆ ಡಿಪೆಂಡ್ ಆಗಿಲ್ಲ, ಸಿಹಿನ ಬೇರೆ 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 ಉತ್ಪನ್ನಗಳಿಂದ ಮಾಡ್ಬೋದು ಅಂತ ಬಂದ್ಬಿಟ್ಟಿದ್ದಾವೆ. ಈಗ ಏನಾಗಿದೆ, ಈಗಲೂ ಕೂಡ ಇಂಪೋರ್ಟ್ ಆಗ್ತಾಯಿದೆ. ಇಂಪೋರ್ಟನ್ನು ಸಂಪೂರ್ಣ ರದ್ದು ಮಾಡಿ ಬೇರೆ ದೇಶಕ್ಕೆ ತರಿಸ್ಕೊಳ್ಳೋದಕ್ಕೆ ಎಕ್ಸ್ಪೋರ್ಟ್ಗೆ ಆದ್ಯತೆ ಕೊಡಬೇಕು. ಎಕ್ಸ್ಪೋರ್ಟ್ಗೆ ಇನ್ನೂ ಹೆಚ್ಚುವಾಗಿ ಅದ್ರ ಮೇಲೆ ಹೊಸಂತ ವಿಧಿಸಲು ಶುಲ್ಕನ ಕಡಿಮೆ ಮಾಡಬೇಕು ಅನ್ನೋದು. ಆವಾಗ ಕಾರ್ಖಾನೆಗಳಿಗೂ ಲಾಭ ಆಗುತ್ತೆ, ನಮಗೂ ಲಾಭ ಆಗುತ್ತೆ. ಮೂರನೇದು ಎಸೆನ್ಷಿಯಲ್ ಕಮಾಡಿಟೀಸ್ ಆ್ಯಕ್ಟ್ ಒಳಗೆ ಬರ್ತದೆ.